ದೊಡ್ಮನೆಯ ಈ ಆಟ ಗೆದ್ದವರು ಯಾರು? ಧ್ರುವಂತ, ರಶಿಕಾ ಕಿತ್ತಾಡೋದು ಯಾಕೆ? ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಟಾಸ್ಕ್ ಮುಂಚೆನೇ ಒಂದು ಟಾಸ್ಕ್ ನಡೆದಿದೆ. ಆದರೆ ಉಸ್ತುವಾರಿಯನ್ನು ಧ್ರುವಂತ ಮಾಡಿಸಿದ್ದಾರೆ. ಆದರೆ ಇಲ್ಲೂ ಜಗಳ ಆಗಿದೆ. ರಕ್ಷಿತಾ ಶೆಟ್ಟಿ ಸಿಟ್ಟಾಗಿದ್ದಾರೆ. ಕಾವ್ಯ ಶೈವ ಇಲ್ಲಿ ಧ್ರುವಂತ ಜೊತೆಗೆ ಜಗಳ ಆಡಿದ್ದಾರೆ. ಕ್ಯಾಪ್ಟನ್ ಟಾಸ್ಕ್ಗಳ ಜಗಳ: ಇಂದಿನ ಸಂಚಿಕೆಯಲ್ಲಿ ಕ್ಯಾಪ್ಟನ್ ಟಾಸ್ಕ್ಗೂ ಮುನ್ನ ನಡೆದ ವಿಶೇಷ ಟಾಸ್ಕ್ನಲ್ಲಿ ಸ್ಪರ್ಧಿಗಳ ನಡುವೆ ಭಾರೀ ಜಗಳ ನಡೆದಿದೆ. ಧ್ರುವಂತ ಈ ಆಟದ ಉಸ್ತುವಾರಿ ವಹಿಸಿದ್ದು, ಕಾವ್ಯ ಶೈವ ಅವರೊಂದಿಗೆ ಮಾತಿನ ಚಕಮಕಿ ನಡೆಸಿದ್ದಾರೆ. ಅಶ್ವಿನಿ ಮತ್ತು ಗಿಲ್ಲಿ ನಡುವೆ ವಾದ ವಿವಾದಗಳು: ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಡುವೆ ತೀವ್ರ ಸ್ವರೂಪದ ಜಗಳ ನಡೆದಿದ್ದು, ಅಶ್ವಿನಿ ಅವರು ಗಿಲ್ಲಿಗೆ "ನೀನೊಬ್ನೇ ಥರ್ಡ್ ಕ್ಲಾಸ್' ಎಂದು ಏಕವಚನದಲ್ಲಿ ಬೈದಿದ್ದಾರೆ. ಗಿಲ್ಲಿ ರೈತನ ಮಗ ಎಂದು ಕೆಲವರು ಬೆಂಬಲಿಸಿದ್ದಾರೆ. ಆದರೆ ಅಶ್ವಿನಿ ಅವರ ವರ್ತನೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. Task highlights: Rashika ಮತ್ತು ಸ್ಪಂದನಾ ನಡುವೆ ಮುಂದಿನ ಹಂತಕ್ಕೆ ಹೋಗಲು ನಿರ್ಣಾಯಕವಾದ ಟಾಸ್ಕ್ ನಡೆದಿದೆ. ಇದೇ ವೇಳೆ ರಕ್ಷಿತಾ ಶೆಟ್ಟಿ ಅವರು ಆಟದ ನಿಯಮಗಳ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. Finale update: Bigg Boss Kannada season 12ರ grand finale ಜನವರಿ 17ರಿಂದ 18ರವರೆಗೆ 2026ರಂದು ನಡೆಯುವ ಸಾಧ್ಯತೆ ಇದೆ ಎಂದು ಹೇಳಿದ್ದಾರೆ. ನೀನು ಕ್ಯಾಪ್ಟನ್ ಆಗೋಕೆ ಚಾನ್ಸೇ ಇಲ್ಲ ಎಂದಿದ್ದಾರೆ ಅಶ್ವಿನಿ ಗೌಡ. ತಾಕತ್ತಿದ್ರೆ ಬಾ ನೋಡೋಣ. ಪ್ರತಿ ಟಾಸ್ಕ್ನಲ್ಲೂ ಗಿಲ್ಲಿನೇ ಟಾರ್ಗೆಟ್. ಹಾದಿ ತಪ್ಪಿದ ಮಾತು, ಎಲ್ಲೆ ಮೀರಿದ ನಡವಳಿಕೆಗಳಿಗೆ ಕಿಚ್ಚ ಹಾಕ್ತಾರಾ ಫುಲ್ ಸ್ಟಾಪ್? ಇದೇ ಥರ ದೊಡ್ಡ ಮನೆ ಆಟ ಸಮಾಚಾರ ಬೇಕು ಅಂತಂದರೆ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಫಿನಾಲೆಯಲ್ಲಿ ಯಾರು ವಿನ್ನರ್ ಆಗೋದು ಕಮೆಂಟ್ಸ್ ಬಾಕ್ಸಲ್ಲಿ ಹೇಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.